ಅನ್ಕೋಬೋದು ದರ್ಶನ್ ಏನು ಶೋಕಿಲ್ಲ, ಎಲ್ಲ ಇದೆ, ಡ್ರಿಂಕು ಇದೆ, ಸ್ಮೋಕು ಇದೆ, ಇಲ್ಲ ಅಂತಲ್ಲ, ಬಟ್ ಲಿಮಿಟಲ್ಲಿದೆ ಅಷ್ಟೇ. ಎಲ್ರಿಗೂ ಹೇಳ್ಬೋದು ಸುಮ್ಮನೆ ಅದು ಇದು ಆಳು ಮುಳು ಅಂತ. ಲಿಮಿಟಲ್ಲಿ ಇದ್ರೇ ಇಷ್ಟೆಲ್ಲ ಮಾಡೋಕ್ಕಾಗೋದು. ಇಷ್ಟು
Good morning boss.
ಇಷ್ಟೊತ್ತಿಗೆನೆ ನಾಲ್ಕೂವರೆಗೆನೆ. ಸರಿ, ಗುಡ್ ಮಾರ್ನಿಂಗ್. ಇದರ ದರ್ಶನ್ ಆಕ್ಚುಲಿ ರೋಡ್ ಮೇಲಿದ್ದಾಗ ಎಲ್ಲರೂ ನೋಡಿದ್ದಾರೆ, ದರ್ಶನ್ ಏನೇನು ಮಾಡ್ತಾನೆ, ಎಲ್ಲೋ ಹೋಗ್ತಾನೆ, ಎಲ್ಲಿ ಬರ್ತಾನೆ ಅಂತ. ಒಳಗಡೆ ಬಂದ್ಮೇಲೆ ದರ್ಶನ್ ರೋಟೀನ್ ಏನು ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಅದೊಂದು ತಿಳಿಸೋದಕ್ಕೆ ಹಾಗೇನೆ ಕೆಲಸ ಶುರು. ಇವತ್ತಿಂದ ಎರಡು ವರ್ಷ ಆಗಿದೆ ಕೆಲಸ ಮಾಡಿ. ಕೆಲಸ ಶುರು ಮಾಡೋದಕ್ಕೆ ನಮ್ದೇನು ಪ್ರಿಪರೇಷನ್ಸ್ ಇರುತ್ತೆ ಇದಿಷ್ಟು ನಿಮ್ಗಳಿಗೂ ಗೊತ್ತಾಗ್ಲಿ. ಯಾಕಂದ್ರೆ ದೂರದ ಬೆಟ್ಟ ನುಣ್ಣಿಗೆ ಏನೋ ಎಲ್ಲರೂ ಏನು ಅನ್ಕೊಂಡಿರ್ತಾರೆ ಅಂದ್ರೆ ಸ್ಟಾರ್ಗಳು ಬಿಡಮ್ಮ ಅವ್ರಿಗೇನೆಲ್ಲ ಕೊಡ್ತಾರಂತ. ಏನೇ ಸ್ಟಾರ್ಡಮ್ ಇದ್ರು, ಏನೇ ಒಬ್ಬ ಕಲಾವಿದ ಇದ್ರು, ಎಷ್ಟೇ ಲಕ್ಷ ದುಡಿದ್ರು ಆ ಕೆಲ್ಸಕ್ಕೆ ಕೊಡೋ ಒಂದು ರೆಸ್ಪೆಕ್ಟ್, ಅದು ಯಾರೇ ಆಗ್ಬೋದು, ಯಾವುದೇ ಕೆಲಸ ಆಗ್ಬೋದು, ನಾನು ಇದನ್ನ ಮಾತ್ರ ಅಂತ ಹೇಳ್ತಾ ಇಲ್ಲ. ಯಾವುದೇ ಕೆಲಸ ನಾವು ತುಂಬ ಶ್ರದ್ಧೆಯಿಂದ ಮನಸ್ಸಿಟ್ಟು ಆ ಕೆಲಸ ಮಾಡಿದ್ರೆ ಖಂಡಿತ ಅದು ಫಲ ಕೊಡ್ತಾನೆ ಹೋಗುತ್ತೆ. ಸೊ ಇವತ್ತೆಲ್ಲ ಬಂದ್ಬಿಟ್ಟಿದೆ ನಿಮಗೆ, ಓಕೆ ಇನ್ನೆಲ್ಲ ನಾನು ಹೆಂಗೆ ಮಾಡೋದು ನಡೀತದೆ. ಇವತ್ತು ಬಂದಿದೆ ಅಂದ ತಕ್ಷಣ ಇನ್ನೂ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಏನೇನು ಮಾಡ್ತೀವಿ ನಾವು, ನಾವೇನು ಪ್ರಿಪೇರ್ ಆಗ್ತೀವಿ. ಯಾಕಂದರೆ ಒಂದ್ಸಲಿ ಶೂಟಿಂಗ್ ಅಂತ ಬಂದಾಗ ನಮ್ಮದೇ ಆದಂಥ ಒಂದು ಪ್ರಿಪ್ರೇಷನ್ಸ್ ಏನೇನಿದೆ ಸೊ ಅದಷ್ಟು ನಿಮ್ಗೆ ಗೊತ್ತಾಗಲಿ. ಯಾಕಂದರೆ ಇವತ್ತಿಂದ ಕ್ರಾಂತಿ, ಒಂದು ಹೊಸ ಕ್ರಾಂತಿ ಶುರು ಆಗುತ್ತೆ. ಸೊ ಕ್ರಾಂತಿ ಸಿನಿಮಾಗೆ ಒಬ್ಬ ದರ್ಶನ್, ಒಬ್ಬ ಕಲಾವಿದನ ನಾನೇನೇನು ಮಾಡ್ತೀನಿ ಅದು ನಿಮಗೂ ಸ್ವಲ್ಪ ಗೊತ್ತಾಗಲಿ ಅಂತ ಅಷ್ಟೇ. ಬರ್ರಿ, ಯಾಕಂದರೆ ಬೆಳಗ್ಗೆ ಒಂದು ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನನ್ನ ರೊಟೀನ್. ಬನ್ನಿ ಹೇಮಂತ್. ಸುಮಾರು ಜನ ನೋಡಿಲ್ಲ, ಹೇಮಂತ್ ಅಂತೇಳಿ ನನ್ನ ಜಿಮ್ ಕೋಚು, ನನ್ನ ಟ್ರೈನರು ಎಲ್ಲ. ಹೆಚ್ಚು ಕಮ್ಮಿ ಒಂದು ಎಂಟು ವರ್ಷ ಆಯ್ತಾನ, ಎಂಟು ವರ್ಷ ಎಂಟು ವರ್ಷದಿಂದನೂ ನೀವು ಈಗ ಐರಾವತ ನೋಡ್ಬೋದು, ಇಲ್ಲ ಕುರುಕ್ಷೇತ್ರ ನೋಡ್ಬೋದು, ಎಲ್ಲ ಸಿನಿಮಾಗೂ ನಮ್ಮ ಹೇಮಂತ್ ಅವರೇ ನನ್ನ ರೆಡಿ ಮಾಡೋದು. ಹಂಗಂತೇಳಿ ಈಗ ಎರಡು ವರ್ಷ ಕೆಲಸ ಇರಲ್ಲ, ದರ್ಶನ್ ಸ್ವಲ್ಪ ದಪ್ಪ ಆಗ್ಬಿಟ್ಟ. ಹೌದು, ಕೆಲಸ ಇಲ್ದಿದ್ದಾಗ ನಾವು ವರ್ಕೌಟು ಮಾಡಲ್ಲ. ಈಗ ಲಾಕ್ಡೌನ್ ಟೈಮಲ್ಲಿ ಆಲ್ಮೋಸ್ಟ್ ಆಲ್ ಒಂದು ವರ್ಷ ಬಿಟ್ಬಿಟ್ಟಿದ್ವಿ, ಒಂದು ಒಂದೂವರೆ ವರ್ಷ ಆಫ್ ಆ್ಯಂಡ್ ಆನ್ ಮೂಡ್ ಬಂದಾಗ ಮಾಡ್ತಿದ್ವಿ, ಇಲ್ಲಾಂದ್ರೆ ಬಿಡು ನೋಡೋಣ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಲಾಕ್ಡೌನ್ ಎಲ್ರಿಗೂ ಒಂದೊಂದು ಪಾಠ ಕಲಿಸ್ಕೊಡ್ತು. ಹಾಗೇನೆ ನಾವು ವರ್ಕೌಟ್ ಅಂದಾಗ ನಾವು ಅದಕ್ಕೆ ಆದಂಥ ಒಂದು ಪ್ರಿಪ್ರೇಷನಲ್ಲಿ ಇರ್ತೀವಿ, ಮೈಯೆಲ್ಲ ದಂಡಿಸ್ತೀವಿ, ಮೈಗೂ ಸ್ವಲ್ಪ ರೆಸ್ಟ್ ಬೇಕಾಗುತ್ತೆ. ಸೊ ರೆಸ್ಟ್ ಅಂದಾಗ ಸ್ವಲ್ಪ ಹಿಂಗಿರ್ತೀವಿ, ಪುನಃ ಕೆಲಸ ಅಂದಾಗ ಹಿಂಗೆ ಆಗ್ತೀವಿ. ಸೊ ಈ ಥರದೊಂದಿದು. ಸೊ ಬೆಳಗ್ಗೆ ಪಾಪ ಹೇಮಂತ್ ಅವ್ರು ಐದು ಗಂಟೆಗೆ ಶಾರ್ಪ್ ಇಲ್ಲಿರ್ತಾರೆ. ಸೊ ನಾವು ಎಲ್ಲ ರೆಡಿಯಾಗಿ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಹೆಚ್ಚು ಕಮ್ಮಿ ಒಂದು ಅರ್ಧ ಮುಕ್ಕಾಲು ಗಂಟೆ. ಸೊ ಇಲ್ಲಿಂದ ನನ್ನ ರೋಟೀನ್ ಸ್ಟಾರ್ಟ್ ಆಗುತ್ತೆ. ಬರೀ ಏನೇನು ರೋಟೀನ್ ಮಾಡ್ತೀನಿ ತೋರಿಸ್ತೀನಿ.
ಅರ್ಧ ಗಂಟೆ ಕಾರ್ಡಿಯೋ. ಆಮೇಲೆ ನೀವು ಅನ್ಕೊಂಡಂಗೇನೋ ದೊಡ್ಡ ಜಿಮ್ ದರ್ಶನ, ಸರ್ವೇ ಸಾಮಾನ್ಯ ನಾನೊಬ್ಬನು ವರ್ಕೌಟ್ ಮಾಡೋಕ್ಕೆ ಎಷ್ಟು ಬೇಕು ಅಷ್ಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬರೀ ಎನರ್ಜಿ ಡ್ರಿಂಕ್ ಅಷ್ಟೇ. ಯಾಕಂದ್ರೆ ಇಷ್ಟು ಡ್ರೈನ್ ಔಟ್ ಅಂದಮೇಲೆ ಸ್ವಲ್ಪ ನೀರು ಹೋಗ್ತಿದ್ರೆ ಸ್ವಲ್ಪ ಆ್ಯಕ್ಚುಲಿ ಪುಷ್ ಸಿಗುತ್ತೆ ಅಷ್ಟೇ. ಏನೇ ದರ್ಶನ್ ಇಷ್ಟೊಂದು ವರ್ಕೌಟ್ ಮಾಡ್ತೀವಿ, ಕೆಳಗಡೆ ಒಂದು ಸಣ್ಣ ಸಣ್ಣ ಡಂಬಲ್ ಎತ್ಕೊಳಕ್ಕಾಗಲ್ಲ ಅಂತ ಬೇಗ ಮಾಡ್ಕೋಬೇಡ್ರಿ. ನಂದಾಗಲೇ back L four L five ಎರಡು ಹೋಗ್ಬಿಟ್ಟಿದೆ. ಕೆಳಗಡೆಯಿಂದ ಒಂದು ಕೆ ಜಿ ಎತ್ತಿದ್ರು ಮುಗೀತು ನನ್ನ ಕತೆ. ಸೊ ಅದಕ್ಕೆ ಅವ್ರು ಸ್ವಲ್ಪ ಇದು ಕೊಡ್ತಾರೆ, ವರ್ಕೌಟ್ ಮುಗಿಸಿ ಮತ್ತೆ ಅವ್ರ ಕೈಗೆ ಕೊಟ್ಬಿಡ್ತೀನಿ. ಸೊ ಆಮೇಲೆ ಅನ್ಯತಾ ಭಾವಿಸ್ಬಾರ್ದು. ಆಮೇಲೆ ಯೂಶ್ವಲಿ ವೇಟ್ ಟ್ರೈನಿಂಗ್ ಮಾಡಬೇಕಾದ್ರೆ ನೀವು ಎಷ್ಟು ಬೇಗ ಬ್ಯಾಕ್ ಟು ಬ್ಯಾಕ್ ಹೊಡಿತೀರಾ, ಸೊ ಮಸಲ್ ಇಂಪ್ರೂವ್ ಚೆನ್ನಾಗಿರುತ್ತೆ. ಯೂಶ್ವಲಿ ಈಗ ನಾನು ಅದಕ್ಕೇ ಹೊರಗಡೆ ನಾನು ಶೂಟಿಂಗ್ ಹೋದಾಗ ಇನ್ನೊಂದು ಹೊರಗಡೆ ಜಿಮ್ ಮಾಡೋದಕ್ಕೆ ಸ್ವಲ್ಪ ಇದು ಮಾಡ್ತೀನಿ, ಯಾಕಂದ್ರೆ ನಾನು ಒಬ್ಬನೇ ಮಾಡಿ ಮಾಡಿ ಅಭ್ಯಾಸ. ಆಮೇಲೆ ಯೂಶ್ವಲಿ ವೇಟ್ ಟ್ರೈನಿಂಗ್ ಈಗ ನಾನು ಚೆಸ್ಟ್ ಮುಗಿದ ಪಡ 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 ಹಿಂಗೆ ನಾನು ಮಾಡ್ಕೊಂಡು ಹೋಗೋದು. ಸೊ ಪಾಪ ಬೇರೆಯವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತೆ, ಅದಕ್ಕೆ ಸ್ವಲ್ಪ ಹೊರಗಡೆ ಕಮ್ಮಿ ನಾನು ಮಾಡೋದು. ಜಿಮ್ ಅಂದ ತಕ್ಷಣ ತುಂಬ ಮಲ್ಟಿ ಜಿಮ್ಮು ಅದು ಇದು, ಅಫ್ಕೋರ್ಸ್ ಈಗೆಲ್ಲ ಸ್ವಲ್ಪ ಚೇಂಜ್ ಆಗಿದೆ. ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ, ಯಾಕಂದರೆ ಹಾಗೆ ನಿನ್ನೆ ಮೊನ್ನೆ ಎಲ್ಲ ಮೊದಲಿಂದನೂ ಮಾಡ್ತಿದ್ದೆ. ನಮ್ಮ ಮೈಸೂರಲ್ಲಿ ಭೀಷ್ಮ ಜಿಮ್ ಅಂತಿತ್ತು, ಅಂದರೆ ಗರಡಿ ಮನೆ, ಗರಡಿ ಮನೆ ಒಳಗಡೆ ಒಂದು ಸಣ್ಣ ಜಿಮ್. ಅವಾಗೆಲ್ಲ ಈ ಎಕ್ವಿಪ್ಮೆಂಟ್ಸ್ ಯಾವುದೂ ಇಲ್ಲ. ಸೊ ಆಗಲೂ ಜಿಮ್ ಮಾಡ್ತಾಯಿದ್ರು, ಅವತ್ತು ಬಾಡಿ ಬಿಲ್ಡರ್ಸ್ ಇದ್ದರು. ಇವತ್ತು ಯಾ ಸ್ವಲ್ಪ ಈಸಿನಾಗಿದೆ, ಟೆಕ್ನಾಲಜಿ ಮುಂದೆನೂ ಬಂದಿದೆ. ಆದರೆ ನಂದು ಒಂದೇ ಒಂದು ಇದು, ಈ ಜಿಮ್ ಮಾಡಿದೆ ಇಲ್ಲಿ ಸರಿ ಹೋಗಲಿ, ಆ ಜಿಮ್ ಮಾಡಿದೆ ಅಲ್ಲಿ ಸರಿ ಹೋಗಲಿ, ಇಲ್ಲ. ಎಲ್ಲ ಯಂಗ್ಸ್ಟರ್ಸ್ ಹೇಳ್ಕೊಡೋದು ಒಂದೇ, ನೀವು ಯಾವುದೇ ಜಿಮ್ಗೆ ಹೋದರೂ ಕೂಡ ಕಬ್ಬಣನೇ ಹೊರಬೇಕು, ಅದು ಬಿಟ್ಟು ಇನ್ನೊಂದಿಲ್ಲ. ಸೊ ಜಿಮ್ಮಿಂಗ್ ಅನ್ನೋದು it's an addiction ಅಷ್ಟೇ. If you make it an addiction, ಅದೊಂದು ಒಂಥರ ಇವತ್ತು ನಾವು ವರ್ಕೌಟ್ ಮಾಡಲೇಬೇಕು, ನಾನು ಫಿಟ್ ಆಗಿರಬೇಕು ಅಂದಾಗ ಎಲ್ಲ ಥರನೂ ಇದೆ. ಸೊ ಯೂಶ್ವಲಿ ನಂದಲ್ಲ ಅಂತ ಡೈಲಿ ಒಂದು ಟೂ ಅವರ್ಸ್ ತೆಗೆದಿಟ್ಬಿಟ್ರೆ ಆಮೇಲೆ ನೀವು ಅನ್ಕೋಬೋದು ದರ್ಶನ್ ಏನು ಶೋಕಿಲ್ಲ, ಎಲ್ಲ ಇದೆ, ಡ್ರಿಂಕು ಇದೆ, ಸ್ಮೋಕು ಇದೆ, ಇಲ್ಲ ಅಂತಲ್ಲ, ಬಟ್ ಲಿಮಿಟಲ್ಲಿದೆ ಅಷ್ಟೇ. ಎಲ್ರಿಗೂ ಹೇಳ್ಬೋದು ಸುಮ್ಮನೆ ಅದು ಇದು ಆಳು ಮುಳು ಅಂತ, ಲಿಮಿಟಲ್ಲಿದ್ರೇ ಇಷ್ಟೆಲ್ಲ ಮಾಡೋಕ್ಕಾಗೋದು. ಇಷ್ಟು ವರ್ಕೌಟ್ ಮಾಡ್ಬಿಟ್ಟು ನೆಕ್ಸ್ಟ್ ಏನು ಅಂತ ಇಷ್ಟು ವರ್ಕೌಟ್ ಮಾಡಿರ್ತೀವಲ್ಲ, ಕೆಳಗಡೆ ಹೋಗಿ ಪ್ರೋಟೀನ್ ಕುಡಿದ್ರೆ ಅಲ್ಲಿಗೆ ಇಷ್ಟು ವರ್ಕೌಟಿಗೆ ಸಮ ಆಯ್ತು. ಚಲೋ ಕೆಳಗಡೆ ಆಯ್ತು. ಐದು ಗಂಟೆಯಿಂದ ಏಳುವರೆ ಇಷ್ಟು ಪ್ರೋಟೀನ್ ಆಯಿತು. ಈಗ ಇನ್ನೊಂದು ಕಾಲು ಗಂಟೆ ಈಗ ಸ್ನಾನಕ್ಕೆ ಹೋಗಿ ಬರ್ತೀನಿ. ಬಂದು ಆಮೇಲೆ ಇಲ್ಲಿಂದ ನ್ಯೂ ವೆಂಚರ್ ಕ್ರಾಂತಿಗೆ ಎಲ್ಲರೂ ಸೇರಿ ಕ್ರಾಂತಿ ಆಡ್ಕೊಂಡು ರೆಡಿ ಆಗೋಣ. ಹಾಂ, ಚಲೋ. ಮೆಜೆಸ್ಟಿಕ್ ಸಿನಿಮಾ ಮುಹೂರ್ತದ ಟೈಮಲ್ಲಿ ಏನೊಂದು ನರ್ವಸ್ ಇತ್ತು, ಒಂದು ಖುಷಿ ಇತ್ತು. ಸೊ ಇವತ್ತು ಸ್ವಲ್ಪ ಅದೇ ಥರ ಫೀಲ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ಎರಡು ವರ್ಷ ಆಯ್ತು ಆ್ಯಕ್ಚುಲಿ ಕೆಲಸ ಮಾಡಿ, ಇದಕ್ಕೆ ಬಣ್ಣ ಹಚ್ಚಿ. ಸೊ ಎಲ್ಲ ಈ ಕೋವಿಡ್ ಇಂದ ಸ್ವಲ್ಪ ಎಲ್ಲ ಸ್ವಲ್ಪ ಸ್ಟೇಬಲ್ಗೆ ಬರ್ತಾ ಇದೆ. ಸೊ ಇವತ್ತಿಂದ ಕ್ರಾಂತಿ ಸಿನಿಮಾ ಸಮಾಜದ ಒಂದು ಕಳಕಳಿ ಇಟ್ಕೊಂಡು ಯಾವುದು ಆಡಂಬರ ಇಲ್ದೇನೆ ಇವತ್ತಿನ ಒಂದು ಹೊಸ ಕ್ರಾಂತಿ. ಮೀಡಿಯಾ ಹೌಸ್ ಶೈಲಜಾ ನಾಗ್ ಅವರು, ಬಿ ಸುರೇಶ್ ಅವರು, ಆಮೇಲೆ ಹರಿ ಹರಿದಿದು ಎರಡನೇ ಸಿನಿಮಾ ಯಜಮಾನ್ ಆದ್ಮೇಲೆ. ಸೊ ಆ ಸೇಮ್ ಟೀಮ್ ಒಂದಾಗಿ ಈಗ ಆಕ್ಚುಲಿ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀವಿ. ಬರ್ರಿ, ಇನ್ನೂ ಕ್ರಾಂತಿಗೆ ಆಕ್ಚುಲಿ ಈಗ ಹೊರಡ್ತಾ ಇದೀವಿ. ಯೂಶಲಿ ನಂದು ಮನೆಯಿಂದ ಪೂಜೆ ಮುಗಿಸಿ ಗಾಡಿ ಹತ್ತದ ಮೇಲೆ ಇಲ್ಲೊಂದು ವೆಂಕಟೇಶ್ವರನ ದೇವಸ್ಥಾನ ಇದೆ, ಅದೇನೋ ಗೊತ್ತಿಲ್ಲ ನನಗೆ. ನಾವು ಜೆ ಪಿ ನಗರ್ ಸಿಕ್ಸ್ತ್ ಫೇಸಿಗೆ ಬಂದಾಗ್ಲೂ ಮನೆ ಪಕ್ಕದಲ್ಲಿ ಒಂದು ವೆಂಕಟೇಶ್ವರನ ದೇವಸ್ಥಾನ, ಅದಾದ್ಮೇಲೆ ನಾವು ಬಿ ಟಿ ಎಂ ಲೇಔಟ್ ನಾನು ಶಿಫ್ಟ್ ಆದಾಗ ಅಲ್ಲೂ ಪಕ್ಕದಲ್ಲಿ ಒಂದು ವೆಂಕಟೇಶ್ವರನ ದೇವಸ್ಥಾನ. ಈಗ ಆರ್ ಆರ್ ನಗರಕ್ಕೆ ಬಂದಿದ್ವಿ, ಇಲ್ಲೂ ಒಂದು ವೆಂಕಟೇಶ್ವರನ ದೇವಸ್ಥಾನ. ಅದೇನೋ ಒಂದು ಇದಿದೆ ಆಕ್ಚುಲಿ. ಸೊ ಒಂದ್ ರೌಂಡ್ ಹೋಗ್ಬಿಟ್ಟು ಒಂದ್ಸಲ ಮಾಡ್ಬಿಟ್ಟು ಆಮೇಲೆ ಎಲ್ಲರೂ ಅನ್ಕೋಬೋದೇನು ದರ್ಶನ ಆಕ್ಚುಲಿ ದೇವ್ರದ್ದು ಎಲ್ಲ ಮಾಡ್ತೀವಿ. ತುಂಬಾ ಮೂಢನಂಬಿಕೆ ಮಾಡಲ್ಲ, ದೇವ್ರಿಗಷ್ಟೇ. ಎಲ್ರು ಒಳ್ಳೇದ್ ಮಾಡಪ್ಪ, ಎಲ್ರಿಗೂ ಚೆನ್ನಾಗಿಡಪ್ಪ. ನೆನ್ನೆ ಯಾರ್ಯಾರು ಹೊಟ್ಟೆ ಹಸ್ಕೊಂಡ್ ಮನಗಿದಾರೋ ಅದೆಲ್ರಿಗೂ ಹೊಟ್ಟೆ ತುಂಬಾ ಊಟ ಕೊಡಪ್ಪ ಅಂತ ಅಷ್ಟೇ ಕೇಳ್ಕೊಳ್ತೀನಿ, ನೀನು ಕೇಳ್ಕೊಳಲ್ಲ ಎಕ್ಸ್ಟ್ರಾ. ಸ್ವಲ್ಪ ಆ ಕಡೆ ತೋರ್ಸಪ್ಪ ನಮ್ ಡೈರೆಕ್ಟರ್. ಈಗ ಆಕ್ಚುಲಿ ಮೊದಲನೇದಾಗಿ ಫಸ್ಟ್ ಡೇ ಇದು ರೋಟೀನು, ಇದು ನಮ್ಮ ಜಾಗ, ನಮ್ಮ ನಿರ್ದೇಶಕರು ಇಲ್ಲಿದ್ದಾರೆ. ಫಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಹೋದವ್ರು ಹೇಳ್ದಂಗೆ, ಬಟ್ ಈಗ ಇದು ಎರಡನೇ ಸಿನಿಮಾ ಡೈರೆಕ್ಟ್ರು. ಸೊ ಏನ್ ಸರ್ ಕ್ರಾಂತಿ ಏನ್ ಮಾಡ್ಬೇಕಂತ ಕಂಡಿದ್ರ ಸರ್?
ಅಕ್ಷರ ಕ್ರಾಂತಿ.
ಅಕ್ಷರ ಕ್ರಾಂತಿ ನೋಡೋರಪ್ಪ. ಈಗ ಅಕ್ಷರ ಆಕ್ಚುಲಿ ಏನು ಯಜಮಾನ ಮಾಡಿದಾಗ ಎಣ್ಣೆ ಕ್ರಾಂತಿ ಒಂದು ಮಾಡಿದ್ವಿ. ಸೊ ಈ ಸಲ ಒಂದು ಅಕ್ಷರ ಕ್ರಾಂತಿ.
ಅಕ್ಷರ ಕ್ರಾಂತಿ.
ನಮ್ಮ ಡೈರೆಕ್ಟರ್ ಅಂತ ತೋರಿಸಿದ್ವಿ. ಈಗ ನಮ್ಮ ನಿರ್ಮಾಪಕಿ ಅವ್ರು ಕೂತಿದ್ದಾರೆ. ಅಮ್ಮ ಹೆಂಗ ಅನಿಸ್ತದೆ ಅಮ್ಮ ಎರಡು ವರ್ಷ ಆದ್ಮೇಲೆ?
ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಶೂಟಿಂಗ್ ಮಾಡುವಷ್ಟು ಖುಷಿ ಇದೆ.
ಯಾಕಂದ್ರೆ ಸೊ ಹೆಂಗ್ ಅನ್ಕೊಂಡಿದ್ರಮ್ಮ ಕ್ರಾಂತಿನ?
ಎಸ್, ಕ್ರಾಂತಿ ಕ್ರಾಂತಿ ಮಾಡೋಣ ಸರ್, ನೀವಿದ್ದೀರಾ, ರೆವಲ್ಯೂಷನ್ ಮಾಡೋಣ.
ಹ್ಮ್ ಒಂದ್ ರೆವಲ್ಯೂಷನ್ ತರ. ಇಷ್ಟು ವರ್ಕೌಟ್ ಮಾಡಿದ್ಮೇಲೆ ದರ್ಶನ್ ಏನ್ ತಿಂತಾನೆ ಅಂತ ಅಂದ್ಬಿಟ್ಟ ಇದೇ ತಿನ್ನೋದು. ಆಕ್ಚುಲಿ ಸ್ಪೆಷಲ್ ಫುಡ್ ಏನಲ್ಲ. ಮನೇಲಾದ್ರೆ ಟಿಫನ್ ಮಾಡಲ್ಲ. <clears throat> ಏನಕ್ಕೆ ಅಂತಂದ್ರೆ ಮನೇಲಿ ಒಂದೇ ಒಂದು ಐಟಮ್ ಇರುತ್ತೆ. Not actually ಒಂದು ಅರ್ಧ ಇಡ್ಲಿ ವಡೆ. ವರ್ಕೌಟ್ ಮಾಡಿದ್ರು ಡಯಟ್ ಅಂದ್ರು ವಡೆ ಇರಲೇಬೇಕು ನಮಗೆ. ಅದಾದ್ಮೇಲೆ ಇನ್ನೊಂದೆರಡು ಏನೇನು ಐಟಮ್ ಇದೆ?
ಉಪ್ಪಿಟ್ಟಿದೆ, ಅವಲಕ್ಕಿ ಬಾತ್ ಇದೆ, ದೋಸೆ.
ಉಪ್ಪಿಟ್ಟು, ಅವಲಕ್ಕಿ ಬಾತು, ದೋಸೆ, ಇದೆಲ್ಲ ಇಷ್ಟು ತಿಂದ್ರೆ ಟಿಫನ್ ಮಾಡ್ದಂಗೆ ಅನ್ಸುತ್ತೆ. ಬನ್ನಿ ಟಿಫನ್ ಮಾಡುವ. ಆವಾಗಲೇ ಆಕ್ಚುಲಿ ಡೈರೆಕ್ಟರ್ ಪರಿಚಯ ಮಾಡಿಸಿದ್ವಿ, ಆಮೇಲೆ ನಿರ್ಮಾಪಕರು ಪರಿಚಯ ಮಾಡಿಸಿದ್ವಿ. ಈಗ ನಮ್ಮ ನಾಯಕ ನಟಿಯವರು ಬಂದಿದ್ದಾರೆ, ರಚಿತಾ ರಾಮ್ ಅವರು.
ಒಂಥರ ಒಫಿಷಿಯಲ್ ಅಲ್ಲೇ ಒಫಿಷಿಯಲ್ ಕನ್ಫರ್ಮೇಶನ್ ಇದು. ಫಸ್ಟ್ ಟೈಮ್ ವ್ಯಾನಿಟಿಲಿ ಬಂದು ಕುತ್ಕೊಂಡು ಈ ತರ ಒಂದು ಇಂಟರ್ವ್ಯೂ ಮಾಡಿದ್ರು, ಇದೇ ಒಂದು ಖುಷಿ ನನಗೆ.
ಸೊ it's ಒಂಥರ ನನ್ನ ಸಿನಿಮಾನೇ, ಬಟ್ ನಾನು ಕ್ಯಾಮ್ರಾ ಹಿಂದೆ ಇರ್ತೀನಿ. ಅವಾಗ ಅವಾಗ ಬಂದು ಹೋಗ್ತೀನಿ, ಸೆಟ್ಟಿಗೆ ಬರ್ತೀನಿ. ಪ್ರೊಡ್ಯೂಸರ್ಗೆ ಸ್ವಲ್ಪ ಹಿಂಸೆ ಇಡ್ಬೋದು ಅಷ್ಟೇ.
ಖಂಡಿತ ಡೈರೆಕ್ಟರ್ ಇಡ್ಬೋದು, ಹರಿಗಿಡ್ಬೋದು
ಹಾ, ಖಂಡಿತ. ಮತ್ತೆ ಡೈರೆಕ್ಟರ್ ಸರ್, ಪ್ರೊಡ್ಯೂಸರ್ ಮೇಡಮ್, ನಮ್ಮ ಅಣ್ಣನಿಗೆ ತುಂಬಾನೇ ಕಷ್ಟ ಕೊಟ್ಟರು ನಾನು ಬಂದು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಮ್ಗೆ ಇದೊಂದು ಕಂಡೀಷನ್.
ಬೆಳಗ್ಗೆ ಒಂದು ಐದು ಗಂಟೆಯಿಂದ ಹಿಡಿದು ಈಗ ಹನ್ನೊಂದುವರೆ. ಸೊ ಇವತ್ತಿನ ಒಂದು ಕೆಲಸ ನಂದು ಏನೇನಿದೆ ಎಲ್ಲ ತೋರಿಸಿದ್ದೀನಿ. ಇವತ್ತು ಮುಹೂರ್ತ ಆಗಿದ್ದಕ್ಕೆ ಬರೀ ಇಷ್ಟಕ್ಕೆ ಮುಗ್ದಿದೆ. ಇನ್ನೊಂದು ದಿನ ಆ್ಯಕ್ಚುಲಿ ಬೆಳಗ್ಗೆಯಿಂದ ಹಿಡಿದು ಶೂಟಿಂಗ್ ಹೋಗಿ ಬಂದು ಏನೇನು ಮಾಡ್ತೀನಿ ಇದಿಷ್ಟು ಒಂದ್ಸಲಿ, ಯಾಕಂದರೆ ನಿಮಗೂ ಸ್ವಲ್ಪ ಗೊತ್ತಾಗಲಿ ನಾವು ಏನು ಮಾಡ್ತೀವಿ ಅಂತ. ಅಂತ ಏನು ದೊಡ್ಡದಾಗೇನು ಮಾಡಲ್ಲ, ಸಣ್ಣದಾಗಿ ನಮ್ಮ ಕೆಲಸದ ಮೇಲೆ ನಾವೇನು ಮಾಡ್ತೀವಿ, ಸೊ ಕೆಲಸ ಹೆಂಗಿರುತ್ತೆ, ಸೊ ಇದ್ರ ಬಗ್ಗೆ ಹೇಳೋದಕ್ಕೇ ಇನ್ನೊಂದ್ಸಲಿ ಖಂಡಿತ ಸಿಗೋಣ. ಇವತ್ತಿಂದ ಕ್ರಾಂತಿ ಸ್ಟಾರ್ಟ್ ಆಗಿದೆ. ಸೊ ಒಂದೆರಡು ವರ್ಷ ಆಯಿತು ಸಿನಿಮಾ ಮಾಡಿ. ಸೊ ಒಂದು ಒಂದು ಬೇರೆ ಆಯಾಮ ಇರೋಂಥ ಒಂದು ಸಿನಿಮಾ. ಸೊ ಇದಕ್ಕೆಲ್ಲ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಕೊಡಿ. ಯಾಕಂದರೆ ಹರಿಕೃಷ್ಣ ಎರಡನೇ ಸಲ ಮಾಡ್ತಾ ಇರೋದು. ಸೊ ಅದೇ ಸೇಮ್ ಟೀಮ್, ಆ್ಯಕ್ಚುಲಿ ಯಜಮಾನ ಏನು ಟೀಮ್ ಇತ್ತು ಅದೇ ಟೀಮ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಸ್ಪೆಷಲ್ ಏನಂತಂದರೆ ರವಿ ಸರ್ ಇದ್ದಾರೆ, ಆಮೇಲೆ ಸುಮಮ್ಮ ತುಂಬ ಒಳ್ಳೆ ಪಾತ್ರದಲ್ಲಿ, ಹಾಗೇನೆ ರಚಿತಾ ರಾಮ್ ನಾಯಕಿ ನಿಮಗೆ ಮಾತಾಡ್ಸಿದ್ವಿ. ಇವರೆಲ್ಲ ಸೇರಿ ಇನ್ನೂ ಒಂದು ಕಲಾವಿದರ ದಂಡೇನೇ ಇದೆ. ಸೊ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ, ಕನ್ನಡ ಚಿತ್ರರಂಗದ ಮೇಲಿರಲಿ ಅಂತ ಕೇಳ್ಕೊಳ್ತೀನಿ. Thank you.